ಹಾಯ್ ಫ್ರೆಂಡ್ಸ್, ನಾವಿವತ್ತು ದುರ್ಗಾ ಸ್ಥಳ ಅಂದರೆ ಕಡೂರ ಹತ್ರ ಇರೋವಂಥ ದುರ್ಗಾ ಸ್ಥಳಕ್ಕೆ ಹೊರಟಿದ್ದೇವೆ. ಇದೇ ಮೊದಲು ನಾವು ಹೋಗ್ತಾ ಇರೋದು. ಕಾಲ್ದಾರಿಯಲ್ಲಿ ಹೋಗಬೇಕು. ಅಲ್ಲಿ ಕಡೂರು ರೈಲ್ವೆ ಸ್ಟೇಷನ್ನಿಂದ ಐವತ್ತು ರೂಪಾಯಿ ಆಟೋ ಚಾರ್ಜು. ಅವರು ಇಲ್ಲೇ ದೇವಸ್ಥಾನದ ಹತ್ರನೇ ಕರ್ಕೊಂಬಂದುಬಿಡ್ತಾರೆ. ಅಲ್ಲಿಂದ ನಡ್ಕೊಂಡೋಗಿ ನೋಡಿ, ಇದೇ ದೇವಸ್ಥಾನ. ಆಲ್ರೆಡಿ ಬೆಳಗ್ಗೆ ನಾವು ಆರು ಗಂಟೆಗೆ ದಾವಣಗೆರೆಯಿಂದ ಹೊರಟಿದ್ದು, ಇಲ್ಲಿಗೆ ಬರೋಷ್ಟರಲ್ಲಿ ಒಂಬತ್ತು ಗಂಟೆ ಆಯಿತು. ಆ ಫಸ್ಟ್ನೇ ಪೂಜೆಗೆ ಇಷ್ಟೊಂದು ಜನ ಬಂದಿದ್ದರು. ಕ್ಯೂ ಹಚ್ಚಬೇಕು. ಬೆಳಗ್ಗೆನೇ ಒಂಬತ್ತು ಹದಿನೈದು ಆಗಿತ್ತು. ಇಷ್ಟು ಕ್ಯೂ ಇದೆ. ದೇವರು ದೇವರು ಫುಲ್ ಸತ್ಯ ಇದೆ ಅಂತ ಯೂಟ್ಯೂಬಲ್ಲೆಲ್ಲ ನೋಡಿದ್ದೀನಿ. ಇಲ್ಲಿ ಎದುರುಗಡೆನೇ ಹಣ್ಣು ಕಾಯಿ ಎಲ್ಲ ಸಿಗುತ್ತೆ ಪೂಜೆಗೆ. ಹಣ್ಣು ಕಾಯಿ, ಉಡಕ್ಕಿ ಎಲ್ಲ ಸಿಗುತ್ತೆ. ದೇವಿ ಪವಾಡಗಳೆಲ್ಲ ನಡೆದಿದ್ದಾವಂತೆ. ಅಲ್ಲೇ ಮಧ್ಯಾಹ್ನ ಅನ್ನ ಸಂತರ್ಪಣೆ ಇರುತ್ತೆ, ಪ್ರಸಾದ. ನೋಡಿ ಎಷ್ಟು ಜನ ಇದ್ದಾರೆ. ನಾವು ಇದೇ ಮೊದಲು ಹೋಗಿದ್ದು. ನೀವು ಭೇಟಿ ಮಾಡಿ, ನಿಮ್ಮ ಕಷ್ಟಗಳನ್ನು ದೂರ ಮಾಡಲಿ ದೇವಿ. ನೋಡಿ, ನೀವು ಬನ್ನಿ. ನಾವು ಇದೇ ಮೊದಲು ಹೋಗಿದ್ದು. ನಂಬಿಕೆ ಇದ್ದಲ್ಲಿ ದೇವರು ಇದ್ದೇ ಇರುತ್ತಾನೆ. ಹಾಗೆ ಆ ದುರ್ಗೆ ಎಲ್ಲರನ್ನು ಎಲ್ಲರನ್ನು ಕಾಪಾಡಲಿ. ನೋಡಿ ಎಷ್ಟು ಜನ ಇದ್ದಾರೆ. ನಾವು ಹೋಗಿದ್ವಿ. ಎಷ್ಟು ಪ್ರಶಾಂತವಾಗಿದೆ, ಎಷ್ಟು ಮನಃಶಾಂತಿ ಸಿಗುತ್ತೆ ಅಲ್ಲಿ ಹೋಗಿ ಬಂದರೆ. ಹಾಗೆ ಅಲ್ಲಿ ಸ್ವಾಮಿಯರು ಎಲ್ಲದರ ಬಗ್ಗೆಯೂ ಎಲ್ಲ ಮೆಡಿಷನ್, ಆಯುರ್ವೇದ, ಬೆಳಗ್ಗೆ ದಿನಚರಿ ಹೆಂಗಿರಬೇಕು, ಏನೇನು ತಿನ್ನಬೇಕು ಪ್ರತಿಯೊಬ್ಬರಿಗೂ ಗೈಡ್ ಮಾಡ್ತಾರೆ. ಕೇಳ್ಕೋಬೇಕು ಅವೆಲ್ಲ. ಎಲ್ಲ ನಿಂತ್ಕೊಂಡು ಕೇಳ್ತಾ ಇದ್ದಾರೆ. ಯಾವ ರೋಗಕ್ಕೆ ಯಾವ ಮನೆಮದ್ದು ಅವೆಲ್ಲ ಹೇಳ್ತಾರೆ. ಒಳ್ಳೆಯದಾಗುತ್ತೆ, ನಂಬಿಕೆ ಇಡಿ ಅಂತಂದು ಹೇಳ್ತಾರೆ. ನೀವು ಬನ್ನಿ, ಭೇಟಿ ಮಾಡಿ.
ನಾಲ್ಕನೇದು, ನಿಮ್ಮಮ್ಮನ ಹಾಲಲ್ಲಿ ಫೋಟೋ ಇಡಿ, ನಿಮ್ಮ ಅಪ್ಪ ಅಮ್ಮನ ಫೋಟೋ ಇಡಿ, ನಿಮ್ಮ ಫೋಟೋ ಇಡಿ, ನಮಸ್ಕಾರ ಮಾಡಿ, ಫೋಟೋ ಇಕ್ಕಿ.
ಏ ಒಂದು ರೂಪಾಯಿ ದುಡ್ಡು ಇಸ್ಕೊಳಲ್ಲ ಅವರು. ನನಗೆ ದೇವಸ್ಥಾನದೊಳಗಡೆ ಮೊಬೈಲ್ ಅಲೋಡ್ ಇರಲಿಲ್ಲ, ಆ ಕಾರಣದಲ್ಲಿ ಹೊರಗಡೆನೇ ಮಾಡಿದ್ದೀನಿ.
ಇಲ್ಲಾಂದ್ರೆ ಈ ದುರ್ಗಮ್ಮನ ಭೂಮಿ ತಾಯಿ ಅಂತ ಕರಿತೀರಿ, ಜಗನ್ಮಾತ ಹಾಕಿ ಇಕ್ಕಿ ಫೋಟೋ ಇಕ್ಕಿ ಮನೆ ಮಲ್ಕೋಬೇಡಿ.
ನೀವು ಹೋಗಿ ಬನ್ನಿ. ಕರಡು ಕಡೂರು they ರೈಲ್ವೆ ಸ್ಟೇಷನ್ ಇಳಿದ ತಕ್ಷಣವೇ ಆಟೋ ಎದುರಿಗೆ ಇರುತ್ತೆ.
ನಿಮ್ಗೆ ಯಾವತ್ತು ಸಮಯ ಇರುತ್ತೆ ಅವತ್ತು ಬರೀರಿ, ಮಕ್ಕಳಿಗಾದ್ರು ಬರ್ಸಿ. ಒಂದ್ ವೇಳೆ ಮೊಸರನ್ನ ಮಾಡಿರಿ, ಮನೇಲಿ ಗಲಾಟೆ ಆಗಲ್ಲ ಅಂತ ಆದಿಕಾಲದಿಂದ ನಮ್ಮ ಬಳಕೆ ಬಂದರೆ ವಾರಕ್ಕೊಮ್ಮೆ ಮೊಸರನ್ನ ಮಾಡಿ ಎಡೆ ಮಾಡಿ ನಿಮ್ಮ ಮನೆ ಮುಂದೆ ಇರ್ತಾರೆ.
ಆಟೋದವರೇ ಹೇಳ್ತಾರೆ, ಶ್ರೀ ದುರ್ಗಾ ಸ್ಥಳ ದೇವಸ್ಥಾನಕ್ಕ ಅಂತ ಕೇಳ್ತಾರೆ.
ಹಾಲು ಅನ್ನ ಮಾಡಿ ನಿಮ್ಮ ಮನೆ ಮುಂದೆ ಗಡಿ ಅಂತ ಹೇಳಿ ಆದಿಕಾಲ ಮಾಡಿದ್ರೆ ನಿಮ್ಗೆ ಯಾರೆಲ್ಲ ಕೋರಿಕೆ ಕಡಿ ಮೊಸರು ಕಡಿ, ಅಮ್ಮ ಸರಿ ಬಾ, ಸರಿ ಬಾ, ನಿಮ್ ನಿಮ್ ಕೊಳ್ಳಾಗಿರೋ ತಾಳಿ ಹಾಕುವಂತ ಯಾರು ಯಾರು ಕೇಳಲ್ಲ, ನಾವು ನಿಮಗೆ ಏನೋ ಭಕ್ತಿ ಇದ್ರೆ ಕಾಣಿಕೆ ಡಬ್ಬಿ ತೋರಿಸಿ ಪ್ರೀತಿನ, ಇಲ್ಲಾಂದ್ರೆ ಸುಮ್ಮನೆ ಮನೆಗೆ ಹೋಗ್ಬಿಡಿ.
ಐವತ್ತು ರೂಪಾಯಿ ಒಬ್ಬರಿಗೆ ಪ್ಯಾಸೆಂಜರು. ಆಟೋ ಆರಾಮಾಗಿ ಬರ್ಬೋದು. ಎರಡೂವರೆ ಮೂರು ಕಿಲೋಮೀಟ್ರ್ ಇರ್ಬೋದು ರೈಲ್ವೆ ಸ್ಟೇಷನಿಂದ. ಆರಾಮಾಗಿ ಕರ್ಕೊಂಡು ಬಂದುಬಿಡ್ತಾರೆ. ಹೋಗಿ ಬನ್ನಿ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ.
ಅರ್ಥ ಆಯ್ತಾ?
ಇನ್ನೊಂದ್ಸರಿ ಹೇಳ್ತೀನಿ, ಮೈ ಕಡೆ ಇಟ್ಕೊಂಡು ಬೇಗ ಸ್ವಲ್ಪ ನಿಂಬೆಹಣ್ಣು ಒಂದ್ ವೇಳೆ ಹಳೆ ಗಾಯ ಐತಿ, ಗಾಯ ಮಾಸಿಲ್ಲ, ಅದರಿಂದ ಆಗಿದೆ, ಶುಗರ್ ಆಯ್ತಣ ಅಂತ ಇದ್ರೆ ಮಣ್ಣು ನೋಡಿ ಎಲ್ಲ ಮಣ್ಣ ಬಟ್ಟೆಲೆ ಜರುಗಿಸ್ಕೊಳ್ಳಿ, ಹಂಗೆ ಹಾಕ್ತೀರಾ ನಿಧಾನಕ್ಕೆ ಮಣ್ಣ ನೆನೆಸ್ಕೊಂಡು ನೆನೆಸ್ಕೊಂಡು ಯೋಚನೆ ಮಾಡಿ ಕುಂಕುಮನ ಕೊಡ್ತೀವಿ ಅಲ್ಲಿ.
ನಂಬಿಕೆ ಇಟ್ಟು ಹೋಗಿ ಆ ತಾಯಿಯಲ್ಲಿ ಬೇಡಿಕೊಳ್ಳಿ. ನಾವು ಹೋಗಿದ್ದೀವಿ. ನಂಬಿಕೆ ಇದ್ದಲ್ಲಿ ದೇವರು ಇದ್ದಾನೆ ಅನ್ನೋದಕ್ಕೆ ಇಷ್ಟು ಜನ ಜಂಗುಳಿನೇ ಸಾಕ್ಷಿ. ಅವರ ಮಾತು ಕೇಳ್ತಾ ಇದ್ದರೆ ಇಷ್ಟು ನಂಬಿಕೆ ಹುಟ್ಟಿ ಬರುತ್ತೆ.
ಆ ಕುಂಕುಮ, ಮಣ್ಣು, ಹಾಲು, ಬೆಲ್ಲ
ನೀವು ಹೋಗಿ ಬನ್ನಿ. ನಾವು ಹೋಗಿ ಬಂದಿದ್ದೇವೆ. ನಮಗೆ ಅಲ್ಲಿ
ಹುಷಾರಾಗುತ್ತೆ ಅನ್ಬೇಡಿ, ಹುಷಾರಾಗುತ್ತೆ. ಇನ್ನು ಥೈರಾಯ್ಡ್ ಇರತಕ್ಕಂಥವ್ರು ಈರುಳ್ಳಿ ಬೆಲ್ಲ ಸ್ವಲ್ಪ ಮೊಬೈಲ್ ನೋಡ್ತೀವಿ ನಾವು, ಕಂಪ್ಯೂಟರ್ ಕೆಲಸ ಮಾಡ್ತೀವಿ, ಕಣ್ಣು ಸರಿಯಾಗಿ ಕಾಣ್ತಿಲ್ಲ ಅಂದ್ರೆ ಮೊಸರನ್ನ ಬೆಲ್ಲ ಮಾಡಿ ನೆನಪಿರ್ಲಿ ನಿಮ್ಗೆಲ್ಲ.
ಏನೋ ಒಂಥರ ಮನಃಶಾಂತಿ ಹೋಗಿ ಬಂದಮೇಲೆ. ತುಂಬ ಚೆನ್ನಾಗಿದೆ ದೇವಸ್ಥಾನ.
ಆಯ್ತಾ? ಇನ್ನ ಹೆಣ್ಮಕ್ಳು ಸಮಯಕ್ಕೆ ಸರಿಯಾಗಿ ಸಮಯಕ್ಕೆ ಡೇಟ್ ಆಗ್ತಾ ಇಲ್ಲ, ಹೊಟ್ಟೆ ನೋವು ಬರುತ್ತೆ, ಎಲ್ಲರೂ ಬರ್ತಾರೆ ಹರಿತೀರಾ
ಯಾವುದು ಮಾಟ ಮಂತ್ರ ಯಾವುದೇ ಸಮಸ್ಯೆಗಳಿಂದ ಬಗೆಹರಿಬೋದು, ಬಗೆಹರಿತೈತೆ ಅಂತಾರೆ. ಅಮಾವಾಸ್ಯೆ ಹುಣ್ಣಿಮೆಗೆಲ್ಲ ಮಾಟ ಮಂತ್ರ ಬಗ್ಗೆ ಮಾತಾಡ್ತಾರಂತೆ.
ದಯವಿಟ್ಟು ಕೇಳಿ, ಮಕ್ಳಿಲ್ಲ ಅಂದ್ರೆ ಮಕ್ಳು ಇವತ್ತು ಆಡಕ್ ಹೋಗಿದಾವೆ, ಬಂದ್ರೆ ಕೊಡ್ತೀನಿ.
ನೋಡಿ ಕೇಳಿ ನೀವು ಹೋಗಿ ಬನ್ನಿ. ಎಲ್ಲದರ ಬಗ್ಗೆ ಹೇಳ್ತಾರೆ. ಮಕ್ಕಳಾಗಿಲ್ಲ ಅಂತಂದರೆ ಯಾವ ಕಾರಣಕ್ಕೆ ಅಂತ ಪೂಜೆ ನಂಬಿಕೆ ಇಡಿ, ದೇವರಲ್ಲಿ ಬೇಡಿಕೊಂಡು ಬಂದರೆ ಎಷ್ಟು ನನ್ನ ನಮ್ಮ ನಾವು ಹೋದ್ಮೇಲೇ ಅನ್ನ ಸಂತರ್ಪಣೆಗೆ ಎಷ್ಟು ಮೂಟೆ ಅಕ್ಕಿಗಳು ದಾನಕ್ಕೆ ಬಂದಿದ್ದಾವೆ.
ನೋಡಿ, ಮಕ್ಳಿಲ್ಲ ಅಂತಕ್ಕಂಥವ್ರು ಮಕ್ಳಿಲ್ಲ ಆಡಕ್ ಹೋಗಿದಾವೆ, ದಯವಿಟ್ಟು ಮಕ್ಳಾಗ್ತಾವಂತ ದೇವ್ರಿಗೆ ಕೇಳಬೇಡಿ, ಕಿಡ್ನಿ ಫೇಲ್ ಆಯ್ತು ಅಂತ ಒಂದು ತಾಯಿ ಬರುತ್ತೆ ಒದ್ದಾಡ್ಕೊಂಡು, ಆ ತಾಯಿ ರೆಡಿ ಮಾಡಿ, ಆ ತಾಯಿ ಮಾಡ್ತಾ ಇದೆಯಾ, ತಾಯಿ ರೆಡಿ ಮಾಡು, ತಾಯಿ ಪ್ರಸಾದ ಮಾಡುತ್ತೆ
ಅದೆಲ್ಲ ನೋಡಿದ್ರೆ ಸತ್ಯನೇ ಇದೆ. ಹೋಗಿ ನಮ್ಮ ನಂಬಿ ದೇವಿಗೆ ಕೂತ್ಕೊಂಡು ನಾವು ಬೇಡ್ಕೊಂಬಂದರೆ ಆ ದೇವಿ ಯಾವಾಗಲೂ ನಮ್ಮ ಹಿಂದೆ ಕಾಯ್ತಾಳೆ.
ಹುಷಾರಾದರೆ ನಮ್ಮವ್ರು ಮಾತ್ರ, ಎಲ್ಲರೂ ಅಲ್ಲ. ಇನ್ನೊಮ್ಮೆ ಕೇಳಿ.
ಹೋಗಿ ಬನ್ನಿ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ದೇವಿ ನಾರಾಯಣಿ ನಮೋಸ್ತುತೆ.
ಹುಷಾರಾಗ್ತಾರೆ ಅನ್ಬೇಡಿ, ಹುಷಾರಾಗ್ತಾರೆ. ಕೊಡವ ಅಂತ ಕೇಳಿ ವಾರಕ್ಕೊಮ್ಮೆ ಹಾಲೋನ ಮಾಡಿ, ಮೊಸರನ್ನ ಮಾಡಿ, ಎಳ್ನೀರು ಹೊಟ್ಟೆ ಐತೆ, ಹೊಟ್ಟೆ ಸಕ್ಕರೆ ಆಗಲ್ಲ ಅಂದ್ರೆ ಎಳ್ನೀರೊಳಗೆ
ನೀವು ಹೋಗಿ ಮನಸಾರೆ ಬೇಡ್ಕೊಂಡು ಬಂದರೆ ಕೆಲಸ ಆಗೇ ಆಗುತ್ತೆ.
ಕಲ್ ಸಕ್ಕರೆ ಕಳಶಲ್ಲಿ ಹಾಕಿ ಬೆಳಿಗ್ಗೆ ಬಿಡಿ ಇಡಬೇಕು.
ಯಾವುದೇ ಕೆಟ್ಟ ವಿಚಾರದಲ್ಲಿ ಹೋಗಬೇಡಿ.
ಕುಡಿಯುವಾಗ ಒಂದು ಸೇರ್ದಾಕೆ ಕುಡಿಬೇಕು.
ಎಲ್ಲನೂ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ.
ನೆನಪಿರ್ಲಿ, ಸಮಯಕ್ಕೆ ಸರಿ ಡೇಟ್ ಆಗ್ತವೆ, ಮಕ್ಕಳಾಗ್ತಾರೆ.
ನಿಮ್ಮ ನಿಮ್ಮ ಸಮಸ್ಯೆಗಳು ಬಗೆಹರಿದೇ ಹರಿಯುತ್ತೆ.
ಮಗು ಆದ್ರೆ ವಾರಕ್ಕೊಮ್ಮೆ ಹಾಲನ್ನ ಮಾಡಿ, ಮೊಸರನ್ನ ಮಾಡಿ. ಮಗು ಆದ್ರೆ ಬಂದು ನಾಮಕರಣ ಮಾಡಲ್ಲ, ಮರಿ ಕೊಡಲ್ಲ, ಕುರಿ ಕೊಡಲ್ಲ, ಪಟಾಕಿ ಹೊಡೆದಲ್ಲ.
ಹೋಗಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ.
ಈ ತರ ಅಲ್ಲಿ ನಿಮ್ ಕೈಲಿ ಏನಾಗ್ತದೆ ಹಾಕಿ ಅಕ್ಕಿ ತಂದ್ಕೊಡಿ, ಬೆಲ್ಲ ತಂದ್ಕೊಡಿ, ಅಕ್ಕಿ ನಾವು ಹಾಕಿ ನಾಮಕರಣ ಮಾಡೋಣ, ಚೆನ್ನಾಗಿರುತ್ತೆ ಹೌದು, ಕರೆಕ್ಟಾಗಿ ಯಾರು ಯಾರು ಮರಿ ಹೊಡೆಯಲ್ಲ, ಎಲ್ಲ ಪಟಾಕಿ ಹೊಡೆದು ಶಾಮಿಯಾನ ಹಾಕೊಂಡು ಡಗ ಡಗ ಡ್ಯಾನ್ಸ್ ಹೊಡೀರಿ ಈ ತರ.
ತುಂಬ ಸತ್ಯ ಇದೆ ಅಂತ ಎಲ್ಲರೂ ನಂಬಿದ್ದಾರೆ. ನಾವು ನಂಬಿಕೆ ಇಡೋಣ. ಹೋಗಿ ಬಂದಿದ್ದೇವೆ. ಅಲ್ಲಿ ಸ್ವಾಮಿಯರು ನಿಂತ್ಕೊಂಡು ಎಲ್ಲದರ ಬಗ್ಗೆ ಎಲ್ಲರ ಬಗ್ಗೆನೂ ಮಾತಾಡ್ತಾರೆ. ತುಂಬ ಚೆನ್ನಾಗಿ ಎಲ್ಲನೂ ತಿಳಿಸಿ ಹೇಳ್ತಾರೆ.
ಆಯ್ತಾ? ನಂಬಿಕೆ ಇರ್ಲಿ.
ನೀವು ಹೋಗಿ ನೋಡಿ ಎಷ್ಟು ಜನ ಇದ್ದಾರೆ.
ಇಲ್ಲಿ
ಹೋಗಿ ಬನ್ನಿ. ನನ್ನ ಈ ಚಿಕ್ಕ ಪ್ರಪಂಚಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.